ಇದ ಶೈನ್ ಶೆಟ್ಟಿ ಪ್ರತಾಪ್ಗೆ ಒಂದು ಮಾತನ್ನು ಕೇಳ್ತಾನೆ. ಅಲ್ಲಿ ಕಾಗೆ ಹಾರಿಸ್ತಿದ್ದಲ್ಲ ಅದು ನೀನೇನ? ಅದೇ ಡ್ರೋನ್ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತೆಲ್ಲ ಇಡೀ ಕಾಗೆ ಹಾರಿಸಿದ್ದು ಅದು ನೀನೇ ಅಲ್ವಾ ಡ್ರೋನ್ ಪ್ರತಾಪ್ ಅಂತಂದರೆ ಅಂತ ಇಡೀ ಶೈನ್ ಶೆಟ್ಟಿ ಕೇಳ್ತಾನೆ. ಆಗ ಕಾಗೆ ಹಾರಿಸಿಲ್ಲ ಅಣ್ಣ, ಇರೋ ಸತ್ಯನ ಹೇಳಿದ್ದು. ನಾನು ಸತ್ಯ ಏನಿದೆ ಅದನ್ನೇ ಹೇಳಿದ್ದೀನಿ. ಅದೇ ಸತ್ಯನ ಇವತ್ತಿಗೂ ನಾನು ವಾದಿಸ್ತೀನಿ ಕೂಡ. ನಾನು ಯಾವುದೂ ಕೂಡ ಸುಳ್ಳು ಹೇಳಿಲ್ಲ, ಕಾಗೆನೂ ಕೂಡ ಆರಿಸಿಲ್ಲ ಅಣ್ಣ ಅಂತ ಹೇಳಿ ಶೈನ್ ಶೆಟ್ಟಿಗೆ ಖಡಕ್ಕಾಗಿ ಉತ್ತರವನ್ನು ಕೊಡ್ತಾನೆ ಪ್ರತಾಪ್ ಅಂದರೆ ಹೇಳ್ಬೋದು. ಅಲ್ಲ, ನಾನು ಆಗಲ್ಲ ಕೇಳಿದ್ದು, ಅಲ್ಲಿ ಒಳಗಡೆ ಎಲ್ಲ ಮಾತಾಡ್ತಿರ, ಅದಕ್ಕೆ ನ್ಯೂಸ್ಗಳೆಲ್ಲ ಹಂಗೆ ಬಂದಿತ್ತಲ್ಲ, ಕಾಗೆ ಪ್ರತಾಪ್ ಅಂತೆಲ್ಲ ಬಂದಿತ್ತು, ಆ ಕಾರಣಕ್ಕೋಸ್ಕರ ನಾನು ಹೇಳಿದಷ್ಟೇ ಅಂತ ಹೇಳಿ ಹೇಳಿದಾಗ, ಯಾರು ಏನಾದರೂ ಮಾತಾಡ್ಕೊಳ್ಳಿ, ನಾನಂತೂ ಸರಿ ಇದ್ದೀನಿ ಅಂತ ನಂಗೆ ಗೊತ್ತಿದೆ ಅಣ್ಣ. ಬೇಕಾದ್ರೆ ಅದಕ್ಕೆ ಫಾರ್ಮುಲಾ ಸಂಬಂಧಪಟ್ಟ ಫಾರ್ಮುಲಾಗಳೆಲ್ಲ ಬೇಕಾದ್ರೆ ಹೇಳಿ, ನಾನು ಇಮೇಲ್ ಬೇಕಾದ್ರೆ ಮಾಡ್ತೀನಿ, ಇಮೇಲ್ I D ಕೊಟ್ಟಿರಿ, ನಾನು ನೋಟ್ ಮಾಡಿ ಇಟ್ಕೊಂಡಿರ್ತೀನಿ ತಲೆಯಲ್ಲೇ. ನಾನು ಬರ್ತಿದ್ದಂಗೆ ನಿಮಗೆಲ್ಲ ಫಾರ್ಮುಲಾಸ್ ಎಲ್ಲ ಸೆಟ್ ಮಾಡ್ತೀನಿ. ಅವಾಗ ನೋಡಿ ಡ್ರೋನ್ ಕಡಿದಿದ್ದು ನಾನಾ ಇಲ್ಲ ಬೇರೆಯವ್ರ ಅಂತ ನಿಜಕ್ಕೂ ನಿಮಗೆ ಗೊತ್ತಾಗುತ್ತೆ. ಬರೀ ಫಾರಿನ್ ಎಕ್ಸ್ಪೋರ್ಟ್ಸ್ ಮಾಡೋ ಪ್ರಾಡಕ್ಟ್ಗಳ ಬಗ್ಗೆ ಮಾತ್ರ ಮಾತಾಡ್ತಾವ್ರೆ ಜನ ಅಂತ ಹೇಳಿ ಡ್ರೋನ್ ಹೇಳ್ತಾನೆ. ಆಯಿತು ಬಿಡಪ್ಪ ಹೋಗಲಿ, ನನಗೆ ಅದ್ರ ಬಗ್ಗೆ ಏನು ಗೊತ್ತಾಗೋದಿಲ್ಲ, ನೀನು ಹೇಳಿದ್ರು ಅಲ್ಲ ಕೇಳಿದಷ್ಟೇ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಮತ್ತೆ ಹೆಗಲ ಮೇಲೆ ಕೈ ಹಾಕಿ ಶೈನ್ ಶೆಟ್ಟಿ ಸಮಾಧಾನ ಮಾಡ್ತಾನೆ. ಹಾಗಾದ್ರೆ ಶೈನ್ ಶೆಟ್ಟಿ ಈ ಮಾತನ್ನು ಇಲ್ಲಿ ಕೇಳಿದ್ದು ಸರಿ ಇತ್ತ ತಪ್ಪಿತ್ತ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.